ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭೋದಯ. ಸಿನಿಮಾ ಕಾಸ್ಟ್ನ ವಿಕಿಪೀಡಿಯಾ ಚಾನಲ್ಗೆ ನನ್ನ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತಿನ ವಿಚಾರ, ನಾನು ಯಾಕಪ್ಪ ಈ ಒಂದು ವಿಡಿಯೋ ಮುಖಾಂತರ ಬರ್ತಾ ಇದ್ದೀನಿ, ಏನೇನೆಲ್ಲ ವಿಚಾರಗಳ ಬಗ್ಗೆ ತರ್ತಾ ಇದ್ದೀನಿ, ಯಾಕೆಂತಂದ್ರೆ ಇವತ್ತು ಒಂದ್ ಸ್ವಲ್ಪ ಟ್ರೆಂಡಿಂಗ್ ಅಂದ್ರೆ ಸಿನಿಮಾ ಸ್ನೇಹಿತರೆ. ಸಿನಿಮಾದಲ್ಲಿ ಏನೇನೆಲ್ಲ ಆಗ್ತವೆ, ಸಿನಿಮಾದಲ್ಲಿ ಯಾವ್ಯಾವ ತರ ಇರ್ತವೆ, ಏನೇನ್ ಇರ್ತವೆ, ಹೋಗ್ತೀವಿ ನಾವು ಒಂದೆರಡು ತಾಸು ಸಿನಿಮಾನ ನೋಡ್ಕೊಂಡ್ ಬರ್ತೀವಿ, ಅದ್ರ ಬಗ್ಗೆ ಮಾತ್ರ ಮಾತುಕತೆನ ನಾವು ಮಾತಾಡ್ತೀವಿ ಸ್ನೇಹಿತರೆ. ಒಂದ್ ಸ್ವಲ್ಪ ಹೊತ್ತು ನೋಡ್ಬಿಟ್ಟು 2 ತಾಸು ಸಿನಿಮಾ, ಬಟ್ ಆ ಸಿನಿಮಾಕ್ಕೆ ಏನೇನೆಲ್ಲ ಸ್ವಲ್ಪ ಏನೇನ್ ಇರ್ತವೆ, ಏನೇನ್ ಇರಲ್ಲ ಆ ಸಿನಿಮಾದಲ್ಲಿ ಅನ್ನೋದ್ರ ಬಗ್ಗೆ ಯಾರು ಒಂದೆರಡು ಮಾತುಗಳು ಮಾತ್ರ ಹೇಳ್ಬೋದು ಸ್ನೇಹಿತರೆ. ಆದ್ರೆ ನಾನು ಕಂಪ್ಲೀಟ್ ವಿಡಿಯೋದಲ್ಲಿ ನನ್ನ ಒಂದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಒಂದು ಸಿನಿಮಾದ ಬಗ್ಗೆ ಒಂದು ವಿಕಿಪೀಡಿಯಾ ತರ ಕೊಡ್ಬೇಕು ಅಂತ ಬರ್ತಾ ಇದ್ದೀನಿ ಸ್ನೇಹಿತರೆ. ಏನೇ ವಿಚಾರ ತರ್ತಾ ಇದ್ದೀನಿ ಅಂತಂದು ನೀವು ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ. ಏನೇನೆಲ್ಲ ವಿಚಾರದ ಬಗ್ಗೆ ನಾನು ಮಾತುಕತೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ತಡ ಯಾಕೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರತಿಯೊಂದ್ರ ಬಗ್ಗೆ ಒಂದು ಸಿನಿಮಾದ ಬಗ್ಗೆ, ಆ ಸಿನಿಮಾದಲ್ಲಿ ಏನೇನೆಲ್ಲ ಇರ್ತವೆ, ಯಾರೆಲ್ಲ ಪಾತ್ರ ಮಾಡಿರ್ತಾರೆ ಮತ್ತು ಆ ಚಿತ್ರದ ಸಾಂಗ್ಗಳು ಯಾವ್ಯಾವ ಇರ್ತವೆ ಮತ್ತು ಅದನ್ನ ಯಾರ್ಯಾರು ಕಂಪೋಸ್ ಮಾಡಿರ್ತಾರೆ ಮತ್ತು ಯಾರು ನಿರ್ಮಾಪಕರು, ಯಾರು ನಿರ್ದೇಶಕರು ಮತ್ತು ಯಾರ್ಯಾರು ಪಾತ್ರದನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ತಡ ಯಾಕೆ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೇನೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ ನಿಮ್ಮ ಸ್ನೇಹಿತರಿಗೆಲ್ಲ. ತಡ ಜಾಸ್ತಿ ಹೊತ್ತು ನಾನು ಕೊರೆಯಕ್ ಹೋಗಲ್ಲ, ವಿಚಾರದ ಬಗ್ಗೆ ಬಂದ್ಬಿಡೋಣ. ಇವತ್ತು ಸ್ನೇಹಿತರೆ ನಾನು ಮಾಡ್ತಾರಂತ ಸಿನಿಮಾ ಬಂದ್ಬಿಟ್ಟು ಯಾವ ಸಿನಿಮಾ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನೀವು ತುಂಬಾನೇ ಜನ ಕಾಯ್ತಾ ಇರ್ಬೋದು ಕೆಲವರು. ಹಾಗಾಗಿ ಸ್ನೇಹಿತರೆ ಯಾರು ಕಾಯೋದ್ ಬೇಡ ಮತ್ತು ಕುತೂಹಲನೂ ಬೇಡ. ನಾನು ಇವತ್ತು ಮಾಡ್ಬೇಕು ಅಂತ ಹೊರಟಿರೋ ಸಿನಿಮಾ, ಹೇಳ್ಬೇಕು ಅಂತ ಹೊರಟಿರೋ ಸಿನಿಮಾ ಸಿಂಪಲ್ ಆಗಿ ನಾನು ಹೇಳ್ಬೇಕಂದ್ರೆ ಈ ಸಿನಿಮಾ ಆ ಒಂದು ಹೀರೋನ ಒಂದು ಲೈಫ್ ಹಿಸ್ಟ್ರಿನೇ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದ್ರೆ ಆ ಹೀರೋನ ಈ ಒಂದು ಸಿನಿಮಾ ಎಷ್ಟು ಮಟ್ಟಿಗೆ ಕರ್ಕೊಂಡು ಹೋಗುತ್ತೆ ಅಂತಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾನೆ ಹೆಸರುವಾಸಿಯಾಗೋಕೆ ಮಾಡುತ್ತೆ ಅಂತಂದ್ರೆ ಅದು ತಪ್ಪಾಗಲ್ಲ ಸ್ನೇಹಿತರೆ. ಅಷ್ಟ್ರ ಮಟ್ಟಿಗೆ ಬಾಕ್ಸ್ ಆಫೀಸ್ ಧೂಳೆಬ್ಸಿದಂತ ಒಂದು ಚಿತ್ರ ಅಂತಂದ್ರೆ ಅದು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದ ತಕ್ಷಣ ನಿಮ್ಗೆ ಎಲ್ಲರಿಗೂ ಅರ್ಥ ಆಗಿರುತ್ತೆ ಇದು ಯಾವ ಸಿನಿಮಾ ಏನು ಅನ್ನೋದ್ರ ಬಗ್ಗೆ ಮತ್ತು ಯಾವ ಹೀರೋ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಈಗಾಗಲೇ ಜನಗಳಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಹಾಗಾಗಿ ಸಿಂಪಲ್ ಆಗಿ ಯಾರು ಇಲ್ಲ ಸ್ನೇಹಿತರೆ, ನಮ್ಮ ಬಾಕ್ಸ್ ಆಫೀಸ್ ಸುಲ್ತಾನ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಬಗ್ಗೆ ಮಾತಾಡ್ತೀನಿ. ಚಿತ್ರ ಬಂದ್ಬಿಟ್ಟು ಸ್ನೇಹಿತರೆ ಗಜ. ಈ ಸಿನಿಮಾ ಬಂದು 2008 ಜನವರಿ 11ನೇ ತಾರೀಕು ರಿಲೀಸ್ ಆಗುತ್ತೆ ಸ್ನೇಹಿತರೆ. ಈ ಸಿನಿಮಾ ಬರೋಬ್ಬರಿ 100 ದಿನಗಳ ಪ್ರದರ್ಶನ ಕಂಡು ಎಲ್ಲರ ಮನಸ್ಸಲ್ಲಿ ಅಚ್ಚರಿಯಾಗಿ ಉಳಿದಂತ ಸಿನಿಮಾ ಈ ಸಿನಿಮಾ. ಮತ್ತು ಆ ಒಂದು ಹೀರೋ ಆದಂತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಕೆರಿಯರ್ನಲ್ಲೇ ಆ ಒಂದು ದಿನಗಳಲ್ಲಿ ಹೈಯೆಸ್ಟ್ ಗ್ರಾಸ್ ಕಲೆಕ್ಷನ್ ಸಿನಿಮಾ ಅಂತಂದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಈ ಸಿನಿಮಾ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿತ್ತು ಮತ್ತು ಹಾಡುಗಳು ಕೂಡ ಎಲ್ಲರ ಬಾಯಲ್ಲಿ ನೀರೂರಿಸಿತ್ತು ಅಂತಂದ್ರೆ ತಪ್ಪಾಗಲ್ಲ. ಅಷ್ಟರ ಮಟ್ಟಿಗೆ ಈ ಸಿನಿಮಾ ಸೂಪರ್ ಆಗಿ ಮುನ್ನುಗ್ಗಿತ್ತು ಸ್ನೇಹಿತರೆ. ಈ ಸಿನಿಮಾದ ಆಕ್ಷನ್ ಕಟ್ ಹೇಳಿದ್ದು ನಿರ್ದೇಶಕ ಕೆ ಮಾದೇಶ್ವರ್. ಈ ಚಿತ್ರ ಬಂದು ತೆಲುಗಿನ ಭದ್ರಾ ಸಿನಿಮಾದ ರೀಮೇಕ್. ಆದ್ರೆ ಆ ಸಿನಿಮಾ ಅದರಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಹೋಗಿದೆ. ಬಟ್ ಆದ್ರೆ ಆ ಸಿನಿಮಾ ಅಲ್ಲಿ ಎಷ್ಟು ಸಕ್ಸಸ್ ಕಾಣ್ತಾ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಬಟ್ ನಮ್ಮ ಕನ್ನಡದಲ್ಲಿ ಈ ಸಿನಿಮಾ ಯಾವ ಮಟ್ಟಕ್ಕೆ ಸಕ್ಸಸ್ ಕಾಣ್ತು ಅಂತಂದ್ರೆ, ಒಂದು ದರ್ಶನ್ ಸರ್ ಅವರ ಲೈಫ್ ಸ್ಟೈಲ್, ಲೈಫ್ ಜರ್ನಿ ತುಂಬಾನೇ ಚೇಂಜ್ ಆಯ್ತು ಅಂತಂದ್ರೆ ತಪ್ಪಲ್ಲ. ಅಷ್ಟರ ಮಟ್ಟಿಗೆ ಎತ್ತರ ಸ್ಥಾನಕ್ಕೆ ನಮ್ಮ ದರ್ಶನ್ ಸರ್ನ ಈ ಸಿನಿಮಾ ತಗೊಂಡೋತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೆ ಎರಡನೇದಾಗಿ ನಿಮಗೆ ಹೇಳೋದಾದ್ರೆ, ಈ ಚಿತ್ರದಲ್ಲಿ ಯಾರ್ಯಾರೆಲ್ಲ ಪಾತ್ರವನ್ನ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ಒಂದು ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯಾರ್ಯಾರೆಲ್ಲ ಈ ಸಿನಿಮಾದಲ್ಲಿ ಮಾಡಿದ್ದಾರೆ, ಯಾರ್ಯಾರೆಲ್ಲ ಯಾವ್ಯಾವ ಪಾತ್ರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾನು ಪಾತ್ರದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಯಾರ್ಯಾರೆಲ್ಲ ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ನಾನು ನಾಯಕ ನಟರಾದಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಈ ಚಿತ್ರದಲ್ಲಿ ಗಜ ಎಂಬ ಹೆಸರಿನಲ್ಲಿ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಮತ್ತು ಎರಡನೇದಾಗಿ ನಾಯಕ ನಟಿಯಾಗಿ ನವ್ಯ ನಾಯರ್ ಅವರು ಶ್ವೇತಾ ಎಂಬ ಪಾತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಮೂರನೇದಾಗಿ ಸ್ನೇಹಿತರೆ, ದರ್ಶನ್ ಸರ್ ಅವರ ತಂದೆಯ ಪಾತ್ರದಲ್ಲಿ ಶ್ರೀನಾಥ್ ಅವರು ನಟಿಸಿದ್ದಾರೆ. ಇನ್ನು ನಾಲ್ಕನೇ ಪಾತ್ರದಲ್ಲಿ ಶ್ವೇತಾ ಅಲಿಯಾಸ್ ನವ್ಯ ನಾಯರ್ ಇವರ ಅಣ್ಣನ ಪಾತ್ರದಲ್ಲಿ ಡೈನಮಿಕ್ ಸ್ಟಾರ್ ದೇವರಾಜ್ ಅವರು ಕೂಡ ನಟಿಸಿದ್ದಾರೆ ಸ್ನೇಹಿತರೆ. ಇನ್ನು ಮುಂತಾದ ಬಳಗದ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಗಜಾನ ತಾತ ಅಂದ್ರೆ ದರ್ಶನ್ ಸರ್ ಅವರ ತಾತನ ಪಾತ್ರದಲ್ಲಿ ಮಾಸ್ಟರ್ ಹಿರಣ್ಯ ಅವರು ನಟಿಸಿದ್ದಾರೆ. ಮತ್ತು ಅವರ ಗಜ ಅವರ ತಾಯಿಯ ಪಾತ್ರದಲ್ಲಿ ಚಿತ್ರ ಶೆಣೈ ಅವರು ನಟಿಸಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಮೇನ್ ರೋಲ್ ಆದಂತದ್ದು ಮೇನ್ ಆಗಿ ಹೇಳ್ಬೇಕು ಅಂತಂದ್ರೆ ವಿಲನ್ ಬಂದ್ಬಿಟ್ಟು ಪ್ರದೀಪ್ ರಾವತ್. ಪ್ರದೀಪ್ ರಾವತ್ ಅವರು ಈ ಚಿತ್ರದಲ್ಲಿ ತುಂಬಾನೇ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಮತ್ತು ವಿಲನ್ ಆಗಿ, ಖಡಕ್ ವಿಲನ್ ಆಗಿ ಹೀರೋಗೆ ಒಂದು ಖಡಕ್ ಆಗಿ ನಿಂತಿದ್ದಾರೆ ಸ್ನೇಹಿತರೆ. ಅಂದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಈ ತರನೇ ಇನ್ನು ಮುಂತಾದ ಪಾತ್ರಧಾರಿಗಳು ತುಂಬಾ ಜನ ಇದ್ದಾರೆ ಸ್ನೇಹಿತರೆ ಈ ಚಿತ್ರದಲ್ಲಿ. ಹಾಗಿದ್ರೆ ಮತ್ತೆ ನೋಡೋಣ ಸ್ನೇಹಿತರೆ, ಎರಡನೇದಾಗಿ ವಿಚಾರಗಳ ಬಗ್ಗೆ ನಾನು ಹೇಳೋದಾದ್ರೆ, ಈ ಸಿನಿಮಾದಲ್ಲಿ ಯಾವ್ಯಾವೆಲ್ಲ ಹಾಡುಗಳಿದಾವೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ ಸ್ನೇಹಿತರೆ. ಈ ಚಿತ್ರದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಹರಿಕೃಷ್ಣರವರು ಮ್ಯೂಸಿಕ್ ಕಂಪೋಸ್ ಮಾಡಿದ್ರೆ, ನಾಗೇಂದ್ರ ಪ್ರಸಾದ್ ಅವರು ಹಾಡುಗಳನ್ನ ಬರೆದಿದ್ದಾರೆ. ಹಾಗಿದ್ರೆ ಹಾಡುಗಳು ಯಾವ್ಯಾವು ಅಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇ ಸಾಂಗ್ ನ ನೋಡೋದಾದ್ರೆ ಸ್ನೇಹಿತರೆ, ಐತಲಕಡಿ. ಈ ಸಿನಿಮಾದಲ್ಲಿ ಈ ಒಂದು ಸಾಂಗ್ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಎರಡನೇ ಸಾಂಗ್ ಬಂದ್ಬಿಟ್ಟು ಎಲ್ಲರನ್ನು ಕುಣಿದು ಕುಪ್ಪಳಿಸೋಕೆ ಮಾಡಿದಂತ ಸಾಂಗ್ ಬಂದ್ಬಿಟ್ಟು ಸ್ನೇಹಿತರೆ, ಬಂಗಾರಿ ನೀ ಯಾರೇ ನೀ ಬುಲ್ಬುಲ್. ಈ ಸಾಂಗು ಯಾವ ಮಟ್ಟಕ್ಕೆ ಫೇಮಸ್ ಆಗಿತ್ತು ಅಂದ್ರೆ, ಆ ವರ್ಷದಲ್ಲಿ ಎಲ್ಲರ ಮೊಬೈಲ್ ನಲ್ಲೂ ಈ ಸಾಂಗ್ ಕೇಳಿಸ್ತಾನೆ ಇತ್ತು ಸ್ನೇಹಿತರೆ. ಇನ್ನು ಮೂರನೇ ಸಾಂಗ್ ಬಂದ್ಬಿಟ್ರು ದುದ್ದು ದುನಿಯಾ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಇದು ಮೊದಲನೇ ಸಾಂಗು ಆ ಸಿನಿಮಾದಲ್ಲೇ. ಇನ್ನು ನಾಲ್ಕನೇ ಸಾಂಗ್ ಬಂದ್ಬಿಟ್ಟು ಲಂಬು ಲಂಬು ಲಂಬೂಜಿ ಅಂತ ಒಂದು ಸಾಂಗ್. ಇನ್ನು ಐದನೇ ಸಾಂಗು ಮಾತು ನನ್ನೋಳು ಮೌನಾನು ನನ್ನೋಳು, ಇದು ಐದನೇ ಸಾಂಗು ಸ್ನೇಹಿತರೆ. ಇನ್ನು ಆರನೇ ಸಾಂಗ್ ಬಂದ್ರು ಸ್ನೇಹಿತರೆ, ಓ ಇದು ಕ್ಲೈಮ್ಯಾಕ್ಸ್ ನ ಸಾಂಗ್ ಅಂದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಇದು ಐದನೇ ಆರನೇ ಸಾಂಗ್ ಒಂದು ಓ ಮನಸ್ಸೇ ಮನಸ್ಸೇ ಅಂತ ಒಂದು ಸಾಂಗ್ ಸ್ನೇಹಿತರೆ. ಇನ್ನು ಏಳನೇ ಸಾಂಗ್ ಬಂದ್ಬಿಟ್ಟು ಶ್ರೀಕಾರನೇ ಶ್ರೀನಿವಾಸನೇ ಅಂತ ಒಂದು ಈ ಒಂದು ಸಾಂಗ್. ಟೋಟಲ್ 7 ಸಾಂಗ್ಸ್ ನ ವಿ ಹರಿಕೃಷ್ಣ ಅವರು ಕಂಪೋಸ್ ಮಾಡಿದ್ದಾರೆ, ನಾಗೇಂದ್ರ ಪ್ರಸಾದ್ ಅವರು ಸಾಂಗ್ ನ ಬರೆದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಎಲ್ಲಾ ಸಾಂಗ್ಗಳು ಸೂಪರ್ ಹಿಟ್ ಡೂಪರ್ ಹಿಟ್ ಆಗಿರೋಂಥ ಸಾಂಗು ಮತ್ತು ಸಿನಿಮಾನು ಕೂಡ ಆ ಮಟ್ಟಕ್ಕೆ ಸೂಪರ್ ಡೂಪರ್ ಹಿಟ್ ಆಗಿ ಸೂಪರ್ ಆಗಿ ಸಕ್ಸಸ್ ಕಂಡು ಆ ವರ್ಷದ ಒಳ್ಳೆ ಫಿಲಮ್ ಅಂತಾನೆ ಹೆಸರಿಟ್ಕೊಂಡು ಒಂದು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾನೆ ಹೆಸರು ತಂದು ಕೊಟ್ಟಂತ ಸಿನಿಮಾ ದರ್ಶನ್ ಸರ್ ಅವ್ರಿಗೆ. ಹಾಗಾಗಿ ನಾನು ನೋಡ್ದಲ್ಲ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡಿದ್ರಲ್ಲ, ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ಚಿತ್ರದ ಬಗ್ಗೆ ನಿಮ್ಗೆ ಇಷ್ಟು ಗೊತ್ತಿರುತ್ತೆ ಇಲ್ಲ ಗೊತ್ತಿಲ್ಲ, ಆದ್ರಿಂದ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಯಾರೆಲ್ಲ ಈ ಪಾತ್ರದ ಮಾಡಿದ್ರು, ಯಾರೆಲ್ಲ ಈ ಚಿತ್ರದಲ್ಲಿ ಯಾವ್ಯಾವ ಪಾತ್ರ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ವಿವರಣೆ ಮತ್ತು ಯಾವ್ಯಾವ ಸಾಂಗ್ಸ್ ಇದರ ಬಗ್ಗೆ ಇದೆ ಅನ್ನೋದ್ರ ಬಗ್ಗೆ ವಿವರಣೆನ ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನು ಈ ಸಿನಿಮಾ ಎಷ್ಟು ದಿನಗಳ ಕಾಲ ಪೂರೈಸ್ತು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಡೀಟೇಲ್ ಆಗಿ ಹೇಳ್ಬಿಡ್ತೀನಿ. ಈ ಸಿನಿಮಾ ಬರೋಬ್ಬರಿ ಎಲ್ಲಾ ಚಿತ್ರಮಂದಿರಗಳು 100 ದಿನಗಳ ಪ್ರದರ್ಶನ ಕಂಡಿದೆ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಯಶಸ್ಸನ್ನ ಈ ಸಿನಿಮಾ ಕಾಣ್ತು. ಆ ಮಟ್ಟಕ್ಕೆ ಈ cinema super super duper hit ಆದಂತ ಸಿನಿಮಾ ಗಜ ಸಿನಿಮಾ. ಹಾಗಾಗಿ ಯಾರ್ಯಾರೆಲ್ಲ ಈ ಒಂದು ಸಿನಿಮಾನ ನೋಡಿಲ್ವೋ ಮೊದಲು ದಯವಿಟ್ಟು ಈ ಸಿನಿಮಾನ ನೋಡಿ. ನಾಳೆ ಇನ್ನೊಂದು ಸಿನಿಮಾದ ಮುಖಾಂತರ ನಾನು ನಿಮ್ಮ ಮನೆಗೆ ಬರ್ತೀನಿ ಸ್ನೇಹಿತರೆ. ಯಾವ್ಯಾವ್ದು ಸಿನಿಮಾ ಬರ್ತದೆ ಅಂತ ಹೇಳ್ಬಿಟ್ಟು ಏನನ್ನ ನಿಮಗೆ ಯಾವ ಸಿನಿಮಾ ಬೇಕೋ ಆ ಸಿನಿಮಾ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳ್ಬೇಕು ಅಂತೀರ, ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ಆ ಒಂದು ಸಿನಿಮಾದ ಬಗ್ಗೆ ತಿಳ್ಕೊಂಡು ಕೆಲವೊಂದು ವಿಡಿಯೋನ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಹಾಗಿದ್ರೆ ಬರ್ತೀನಿ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.